ಕೆಲವು ದಿನದಿಂದ ಬರ್ತಾ ಇರ್ಬೋದಾಗಿರುವಂಥದ್ದು, ಕೆಲವೊಂದು ರೀಸನ್ಸ್ ಕೂಡ ಇರುವಂಥದ್ದು. ಸೊ ಅದರ ಕುರಿತು ಇನ್ಸ್ಟಾಗ್ರಾಮಲ್ಲಿ, ಟೆಲಿಗ್ರಾಮಲ್ಲಿ ಕೂಡ ನಾವು ಅಪ್ಡೇಟನ್ನು ಕೊಟ್ಟಿದ್ವಿ, ಯಾವ ಒಂದು ರೀಸನ್ನಿಂದ ವೀಡಿಯೋಸ್ಗಳು ಬರ್ತಿಲ್ಲ, ಸೊ ಎಲ್ಲಿ ತನಕ ಬರೋದಿಲ್ಲ ಅಂತಲ್ಲ. ಸೊ ಕೆಲ ದಿನಗಳು ವೀಡಿಯೋಸ್ ಬರೋದಿಲ್ಲ ಅಂತ ಹೇಳಿದ್ವಿ. ಸೊ ಯಾವಾಗ ಎಲ್ಲಿ ತನಕ, ಸೊ ಏನು ಅಪ್ಡೇಟ್ಸ್ ಇರೋ ಟೈಮಲ್ಲಿ ಪ್ರಾಬ್ಲಮ್ ಆಗಿದೆಯಲ್ಲ, ವಿಡಿಯೋ ಮಾಡ್ತಿರಲ್ಲ ಅಂತಲೂ ಕೂಡ ಕೇಳ್ತಾ ಇದ್ದೀರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಹೇಳ್ತೀನಿ, ಆಮೇಲೆ B.Ed ಒಂದು ಆಪ್ಷನ್ ಎಂಟ್ರಿ ಬಗ್ಗೆನೂ ಕೂಡ ಹೇಳ್ತೇನೆ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ರೀಸನ್ ಏನಂತಂದರೆ, ನಮ್ಮದು ಬ್ರದರ್ಗೆ ಒಂದು ಆಪ್ರೇಷನ್ ಇರುವಂಥ ಕಾರಣಕ್ಕೆ ನಾವು ವೀಡಿಯೋಸನ್ನು ಮಾಡಲಿಕ್ಕೆ ಕಷ್ಟ ಆಗ್ತಿರುವಂಥದ್ದು. ಆಪ್ರೇಷನ್ ಆಗಿರುವಂಥದ್ದು ಇದೀಗ ಸಾಕಷ್ಟು ಜನ ಕೂಡ ಒಂದು ಏನು ಕೋರಿಕೆನ ಕೂಡ ಇಟ್ಟಿದ್ದೀರಿ, ನಾವು ಕೂಡ ದೇವ್ರನ್ನ ಬೇಡ್ಕೋತೀವಿ, ಹುಷಾರಾಗಲಿ ನಿಮ್ಮ ಬ್ರದರ್ ಅಂತ ಕೂಡ ಹೇಳಿದ್ರಿ. ಸೊ thank you ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದನ ಹೇಳ್ತಾ ಇದ್ದೀವಿ. ಈಗ ಯಾವಾಗಿಂದ ವೀಡಿಯೋಸ್ಗಳು ಬರ್ತವೆ ಏನು ಅಂತ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಂದು 5 to 6 days ಅಂದರೆ ಇವಾಗ ಆಪ್ಷನ್ ಎಂಟ್ರಿ ಏನಿದೆಯಲ್ಲ 28ನೇ ತಾರೀಕು, ಸೊ ಅವತ್ತು ಸಾಧ್ಯ ಆಗ್ಬೋದು ಅನ್ಕೊತಿದ್ದೀನಿ. ಅಲ್ಲಿ ಒಳಗಡೆ ಅಷ್ಟರಲ್ಲಿ ಡಿಸ್ಚಾರ್ಜ್ ಮಾಡ್ಬೋದು ಅನ್ಕೊತೀನಿ ಆ ಡೇಟ್ ಒಳಗಡೆ. ಸದ್ಯಕ್ಕಿರೋದು ಹೇಳಿರೋ ಪ್ರಕಾರ ಒಂದು 5 ದಿವಸ ಬೇಕಾಗುತ್ತೆ ಅಂತಿದ್ದಾರೆ ಆಪ್ರೇಷನ್ ಆದಮೇಲೆ. ಸೊ ಡಿಸೆಂಬರ್ 28, 27ನೇ ತಾರೀಕು ಆಗ್ಬೋದೇನೋ ಗೊತ್ತಿಲ್ಲ. ಅದಾದಮೇಲೆ ನಾನು ವೀಡಿಯೋಸ್ ಅಂತೂ ಮಾಡ್ತೇನೆ. ಇದೀಗ B.Ed ಒಂದು ಆಪ್ಷನ್ ಎಂಟ್ರಿ ಬಗ್ಗೆ ಸಾಕಷ್ಟು ಜನ ಡೌಟ್ ಇದೆ, ಮೆಸೇಜ್ಗಳನ್ನು ಕೂಡ ಸಾಕಷ್ಟು ಜನ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದರೆ, ಸೊ ಈ ವಿಡಿಯೋನ ಡಿಸೆಂಬರ್ 28ನೇ ತಾರೀಕಿನಂದು ಬರುತ್ತೆ. ಲೈವಲ್ಲಿ ಸಾಕಷ್ಟು ಜನ ಕೇಳ್ತಿದ್ದೀರಿ ಆಪ್ಷನ್ ಎಂಟ್ರಿ ಬಗ್ಗೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಅಪ್ಡೇಟ್ಸನ್ನು ಕೊಟ್ಟಿದ್ದೆ ಟೆಲಿಗ್ರಾಮಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ಏನು ವೀಡಿಯೋಸ್ ಅಂದರೆ ವೀಡಿಯೋ ಹಾಕ್ಲಿಕ್ಕೆ ಆಗಿರಲಿಲ್ಲ. So hi hi hi. So ಇವಾಗ ಆಪ್ಷನ್ ಎಂಟ್ರಿ ಅಂತ ಏನಿದೆಯಲ್ಲ ಅದು ಕಂಪಲ್ಸರಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ವಾಯ್ಸ್ ಕೇಳಿಸ್ತಿದೆ ಅಂದ್ಕೊಂಡಿದ್ದೀನಿ. ಸೊ ನಾನು ಆಪ್ಷನ್ ಎಂಟ್ರಿ ಬಗ್ಗೆ ಮಾಹಿತಿನ ಕೊಡ್ತೀನಿ, ಮಾತಾಡ್ತೀನಿ. ಸೊ ಅದ್ರ ಬಗ್ಗೆ ನೀವು ಹೇಳಿ, ವಾಯ್ಸ್ ಕೇಳಿಸ್ತಿದೆಯಾ ಕೇಳಿಸ್ತಾ ಇಲ್ವಾ? ವಾಯ್ಸ್ ಕೇಳಿಸ್ತಿದೆ ಅಂದರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಇವಾಗ. ಎಸ್ ಆರ್ ನೋ ಹೇಳಿ, ಎಸ್ ಎಸ್ ಅಂತ ಹೇಳಿ, ಇಲ್ಲ ನೋ ನೋ ಅಂತ ಹೇಳಿ. ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ? ಆ್ಯಕ್ಟಿವ್ ಹೋಗಿದೆ ಅನಿಸುತ್ತೆ ಮುಖದಲ್ಲಿ. ಓಕೆ, ಆಪ್ಷನ್ ಎಂಟ್ರಿ ಅಂತ ಏನಿದೆಯಲ್ಲ, ಸೊ ಅದು ಕಂಪಲ್ಸರಿ ಇರುವುದಿಲ್ಲ. ಓಕೆ, ಆಪ್ಷನ್ ಎಂಟ್ರಿ ಮಾಡಿದ್ರೆ ಮಾತ್ರ ನಿಮಗೆ B.Ed ಒಂದು ಸೀಟನ್ನು ಕೊಡ್ತಾರೆ ಅನ್ನೋದು ಮತ್ತೊಂದು ಅಂತ ಏನಿಲ್ಲ. ಸೊ ಆಪ್ಷನ್ ಎಂಟ್ರಿ ಕಂಪಲ್ಸರಿ ಇಲ್ಲ. ಸೊ ಯಾರೆಲ್ಲ ಆಪ್ಷನ್ ಎಂಟ್ರಿ ಮಾಡಿದ್ರೆ ಒಳ್ಳೆಯದು, ಸೊ ಯಾರೆಲ್ಲ ಮಾಡಬೇಕು ಇದೆ ಅಂತ ಹೇಳೋದಾದರೆ, B.Ed 2023-24 ಸಾಲದ ಅಪ್ಲಿಕೇಶನ್ ಹಾಕಿತ್ತು. ನಾನು ಕಡಿಮೆ ಕಾಲೇಜುಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ನಾನು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಬೇಕಾಗಿತ್ತು. ನನಗೆ ಪರ್ಸೆಂಟೇಜ್ ಕಡಿಮೆ ಇದೆ ಅನ್ನೋ ಭಯ ಇರುತ್ತಲ್ಲ ವಿದ್ಯಾರ್ಥಿಗಳು, ಅವರು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಒಂಥರ ಅಂದರೆ ಇಲ್ಲಿ ಯಾರಿಗೂ ಕಡ್ಡಾಯ ಇಲ್ಲ. ಸೊ ನೀವು ಸೆಲೆಕ್ಟ್ ಮಾಡಿಲ್ಲ, ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿಲ್ಲ ಅಂದರೆ ನಿಮ್ಮ ಸೀಟ್ ಹೋಗುತ್ತಷ್ಟೇ. ಸೊ ಕಡ್ಡಾಯ ಇನ್ನೊಂದು ಮತ್ತೊಂದು ಸೀಟ್ ಬರೋದಿಲ್ಲ, ಆ ಥರ ಏನಿಲ್ಲ. ಸೊ ಬಟ್ ಏನಂದರೆ ನೀವು ಪರ್ಸೆಂಟೇಜ್ ಜಾಸ್ತಿ ಇದೆ ಅಂದರೆ, ನಾನು ಹೇಳ್ತಿರುವಂಥದ್ದು 85ಕ್ಕಿಂತ ನಿಮ್ಮದು ಹೆಚ್ಚಿಗೆ ಪರ್ಸೆಂಟೇಜ್ ಇದೆ ಅಂದರೆ ವಿದ್ಯಾರ್ಥಿಗಳು 5-6 ಕಾಲೇಜ್ ಸೆಲೆಕ್ಟ್ ಮಾಡಿದ್ರು ಸಾಕಾಗಿರುತ್ತೆ, ನಿಮಗೆ ಸೆಲೆಕ್ಟ್ ಮಾಡಿರೋ ಕಾಲೇಜಸಲ್ಲಿ ಸೀಟ್ ಸಿಗ್ತವೆ. ಬಟ್ ಈಗ ನಾನು ಪರ್ಸೆಂಟೇಜ್ 75 ಇದೆ, 80 ಒಳಗಡೆ ಇದೆ ಅನ್ನೋಂಥ ವಿದ್ಯಾರ್ಥಿಗಳು ಆಲ್ಮೋಸ್ಟ್ 20ಕ್ಕಿಂತ ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. 80ಕ್ಕಿಂತ ಕಡಿಮೆ ಪರ್ಸೆಂಟೇಜ್ ಇರೋರು 20ಕ್ಕಿಂತ ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಾಕಷ್ಟು ಜನ ಒಂದು 80% ಒಳಗಡೆನೆ ಬರ್ತೀರಾ. ಸೊ ಈ ಒಂದು ರೀಸನಿಂದ ನೀವು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿದಷ್ಟು ಒಳ್ಳೆಯದು. 300ಕ್ಕೂ ಹೆಚ್ಚಿಗೆ ಕಾಲೇಜುಗಳನ್ನು ನೀವು ಸೆಲೆಕ್ಟ್ ಮಾಡಲಿಕ್ಕೆ ಕೂಡ ಅವಕಾಶ ಇರುತ್ತೆ. ಸೊ 392 Colleges ಏನಿದಾವಲ್ಲ ಅಷ್ಟು ಕಾಲೇಜನ್ನು ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು, ಯಾವುದೇ ಮಿತಿ ಇಲ್ಲ. ಸೊ ಇವತ್ತು ಲಾಸ್ಟ್ ಡೇಟ್ ಇರುವಂಥದ್ದು. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಲಾಗಿನ್ ಆಗೋದ್ರ ಮುಖಾಂತರ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಗ್ಗೆ ಕೇಳ್ತಾ ಇದ್ದೀರಾ. So second eligibility list seat ಉಳಿದ್ರೆ ಮಾತ್ರ ಬಿಡ್ತೀರಿ ಅಂತ ಹೇಳಿದ್ದಾರೆ. ಸೊ ಸೀಟ್ ಉಳಿದ್ರೆ ಮಾತ್ರ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟೆಲ್ಲ ಹಾಕಿ ಇನ್ನೂ ಸೀಟ್ ಉಳಿಯುತ್ತೆ ಅನ್ನೋಂಥ ಸಂದರ್ಭದಲ್ಲಿ ಬಿಡ್ತಾರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು, ಇಲ್ಲಾಂದರೆ ಬಿಡೋದಿಲ್ಲ, ಓಕೆನಾ? ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಗ್ಗೆ ಹೇಳಿದ್ದೀನಿ. ಲಾಗಿನ್ ಆದರೂ ಇನ್ಸ್ಟಿಟ್ಯೂಷನ್ ಓಪನ್ ಆಗ್ತಾ ಇಲ್ಲ. ಸೊ ಇನ್ಸ್ಟಿಟ್ಯೂಷನ್ ಅದು ಓಪನ್ ಆಗಲಿಕ್ಕಿಲ್ಲ ಅನ್ಸುತ್ತೆ. ನಾವು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿ ಇನ್ಸ್ಟಿಟ್ಯೂಷನ್ ಓಪನ್ ಆಗ್ತಿಲ್ವಾ? ಇಲ್ಲ, ಓಪನ್ ಆಗ್ತಿದೆ. ಲಾಗಿನ್ ಆಗಿ ಅಂದರೆ ನಾನು ಲಿಂಕ್ ನಿಮಗೆ ಅದು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ ಅನಿಸುತ್ತೆ ಮೇ ಬಿ. ಸೊ ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ ಲಿಂಕ್ನ, ಆ ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ನೀವು ಓಪನ್ ಮಾಡಿ. ನೀವು ಡೈರೆಕ್ಟ್ ಹೋಗ್ತಿದ್ದೀರಲ್ಲ, ಸೊ ಹಾಗಾಗಿ ಲಾಗಿನ್ ಆಗ್ತಾಯಿಲ್ಲ. ಸೊ ಲಾಗಿನ್ ಆಗಿ ಇನ್ಸ್ಟ್ರಕ್ಷನ್ಸ್ ಯಾಕೆ ಓಪನ್ ಆಗ್ತಿಲ್ಲ ಇದು ನನಗೆ ಗೊತ್ತಿಲ್ಲ. ನಾವು ಓಪನ್ ಮಾಡಿದಾಗೆಲ್ಲ ಓಪನ್ ಆಗ್ತಿದ್ದಾವೆ. ಸೊ ಈಗ ಸ್ಟೂಡೆಂಟ್ಸ್ಗಳಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಿರೋದಂದರೆ, B.Ed option entry ಇರುತ್ತಲ್ಲ, ಕಂಪಲ್ಸರಿ ಇರೋದು, ಎಲ್ಲರೂ ಮಾಡಲೇಬೇಕು ಅಂತಿಲ್ಲ. B.Ed option ಎಂಟ್ರಿನ ಸೊ ನೀವು ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿದರೆ ನಿಮಗೆ ಸೀಟ್ ಕೊಡುವಂಥ ಸಂದರ್ಭದಲ್ಲಿ ಅಷ್ಟು ಕಾಲೇಜ್ ಪ್ರಿಫರೆನ್ಸ್ನ ರೆಫರ್ ಮಾಡ್ತಾರೆ. ಫಸ್ಟ್ ಸಿಕ್ಕಿಲ್ಲ, ಸೆಕೆಂಡ್ ಸಿಕ್ಕಿಲ್ವ, ಥರ್ಡ್ ಸಿಕ್ಕಿಲ್ವ, ಫೋರ್ತ್, ಈ ಥರ ನೋಡಿಕೊಂಡು 100 ಕಾಲೇಜ್ ಸೆಲೆಕ್ಟ್ ಮಾಡಿದರೆ 100ರಲ್ಲಿ ಯಾವುದೋ ಒಂದು ಕಾಲೇಜ್ ಅಂತ ಸಿಕ್ಕಿರುತ್ತೆ ಅನ್ಬೋದು ನಿಮಗೆ. ಒಟ್ಟಿನಲ್ಲಿ ಪರ್ಸೆಂಟೇಜ್ ಇಲ್ಲಿ ಮ್ಯಾಟರ್ ಆಗೇ ಆಗುತ್ತೆ. ಒಟ್ಟಿನಲ್ಲಿ B.Ed application ಹಾಕಿರೋರು 75 to 80 ಇದೀವಿ ಅಂತಂದರೆ ಆಲ್ಮೋಸ್ಟ್ 20ಕ್ಕೂ ಹೆಚ್ಚಿಗೆ ಕಾಲೇಜನ್ನು ನನ್ನ ಪ್ರಕಾರ ಹೇಳ್ತಿದ್ದೀನಿ ಸೆಲೆಕ್ಟ್ ಮಾಡ್ಕೊಂಡಿರಿ. ಯಾಕಂದರೆ ಹೇಳಿಕ್ಕೆ ಬರೋದಿಲ್ಲ ಯಾವ ಕಾಲೇಜಲ್ಲಿ ಯಾವ್ಯಾವ ಥರ ಕಾಂಪಿಟೇಷನ್ ಯಾವಾಗ ಯಾವಾಗ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಆರಾಮಾಯ್ತಾ ಸರ್ ನಿಮ್ಗೆ? ಆರಾಮಾಯ್ತಾ ಸುಕನ್ಯಾ ಅವರು? ಆರಾಮ್ ನಮ್ಮದಲ್ಲ, ನಮ್ಮದು not bad. ನಮ್ಮ ಬ್ರದರ್ ಅವ್ರಿಗೆ ಆಪ್ರೇಷನ್ ಇತ್ತು, ಸೊ ಹಾಗಾಗಿ ಅವ್ರದ್ದು ಆರಾಮಿದ್ದಿಲ್ಲ ಅನ್ಸ, ಆ ಕಾರಣಕ್ಕೆ ನಾನು ವೀಡಿಯೋ ಮಾಡ್ತಿರಲ್ಲ. ನೆಕ್ಸ್ಟ್ ಕ್ವಶನ್ ಯಾರು ಕೇಳ್ತಿಲ್ಲ, ಆಮೇಲೆ ಲೈವ್ನ ಮಿಸ್ ಮಾಡಿಕೊಂಡು ಲೈವ್ಗೆ ಬಂದು ಆಮೇಲೆ ನೀವು ಮೆಸೇಜ್ಗಳನ್ನ ಮಾಡ್ತೀರಾ. ಸೊ ಈಗಲೇ ಮೆಸೇಜ್ ಮಾಡಿ. ಊಟ ಅಂತ ಕೇಳ್ತೀರಾ, ಊಟ ಮಾಡಬೇಕು. ಸೊ ಹೇಳಿದ್ದೀನಿ, B.Ed option entry ಅಂತ ಏನಿರುತ್ತಲ್ಲ ಅದು ಕಂಪಲ್ಸರಿ ಇರೋದಿಲ್ಲ. ಸೊ ನೀವು ಬೇಕು ಅನ್ನೋರು ಇವಾಗ ಈಗ ನೀವು 4 ಕಾಲೇಜ್ ಸೆಲೆಕ್ಟ್ ಮಾಡಿ, 3 ಕಾಲೇಜ್ ಸೆಲೆಕ್ಟ್ ಮಾಡಿ ಅಥವಾ ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿ ಸೀಟ್ ಸಿಗಲ್ಲ ಅನ್ನೋ ಬದಲು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ, ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಿ, ತಪ್ಪೇನಿಲ್ಲ. ನೀವು ಪ್ರಿಫರೆನ್ಸನ್ನು ಅಷ್ಟು ಚೇಂಜಸ್ ಮಾಡ್ಕೋಬೋದು. ಇವಾಗ ನಾನು ಯಾವುದೋ 5ನೇ ಕಾಲೇಜ್ ಕೊಟ್ಬಿಟ್ಟಿದ್ದೀನಿ, ಆ ಕಾಲೇಜ್ ನನಗೆ ಫಸ್ಟಲ್ಲಿ ಬೇಕಿತ್ತು, ಸೆಕೆಂಡಲ್ಲಿ ಬೇಕಿತ್ತು ಅಂದರೂ ಕೂಡ ನೀವು ಮಾಡ್ಬೋದು, ಓಕೆನಾ? ಪ್ರಿಫರೆನ್ಸನ್ನು ಕೂಡ ಚೇಂಜ್ ಮಾಡ್ಬೋದು, ಆದ್ಯತೆಯನ್ನು ಕೂಡ ಚೇಂಜ್ ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾಡಿಲ್ಲ, ನಾನು ಫಸ್ಟಲ್ಲಿ ಕೊಟ್ಟಿದ್ದೀನಿ, ಜಾಸ್ತಿ ಕಾಲೇಜೇ ಕೊಟ್ಟಿದ್ದೀನಿ, ನಾನು ಪರವಾಗಿಲ್ಲ, ನನ್ನ ಪರ್ಸೆಂಟೇಜ್ ಎಷ್ಟಿದೆ ಹಾಗೆ ಅಂದರೆ ಪರವಾಗಿಲ್ಲ. ಬಟ್ ಆಪ್ಷನ್ ಎಂಟ್ರಿ ಕಡ್ಡಾಯ ಇಲ್ಲ, ಸೀಟ್ ಬೇಕಂದರೆ ಮಾಡಬೇಕಾಗುತ್ತೆ ಅಷ್ಟೇ. ಬ್ರದರ್ ನಮ್ಮದು 85% ಅಬೋ ಇದೆ, ನಾವು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ನಡೆಯುತ್ತಾ ಬ್ರದರ್? ಆಪ್ಷನ್ ಎಂಟ್ರಿ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ನಡೆಯುತ್ತೆ. ಬಟ್ ನಿಮಗೆ ಎಷ್ಟು ಪರ್ಸೆಂಟೇಜ್ ಇದೆ, ಎಷ್ಟು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ, ಸೊ ಅದ್ರ ಮೇಲೆ ಹೋಗ್ತವೆ. ಮಾಡಿ ಆಪ್ಷನ್ ಎಂಟ್ರಿ ಮಾಡೋದೇನು ಕಡ್ಡಾಯ ಅಂತಲೇ ಇಲ್ಲ, ಇಂಥವ್ರು ಮಾಡಬಾರ್ದು ಅಂತ ಇಲ್ಲ, ಎಲ್ಲರೂ ಮಾಡ್ಬೋದು. ಆಪ್ಷನ್ ಎಂಟ್ರಿ ಮಾಡಲೇಬೇಕಾ? ನಿಮ್ಮ ಇಷ್ಟ, ಮಾಡ್ಬೋದು, ಮಾಡ್ದೇ ಇರ್ಬೋದು. ಸಾರಿ ಕೇಳ್ತಿದ್ದಾರೆ ಯಾಕೆ? ಅನ್ವ್ಯಾಲಿಡ್ ಪಾಸ್ವರ್ಡ್ ಬರುತ್ತೆ, ಫಾರ್ಗೆಟ್ ಪಾಸ್ವರ್ಡ್ ಮಾಡಿದ್ರು ಇನ್ಸ್ಟಿಟ್ಯೂಷನ್ ಓಪನ್ ಆಗ್ತಿಲ್ಲ. ಫಾರ್ಗೆಟ್ ಪಾಸ್ವರ್ಡ್ ಕೊಟ್ಟರು ಇನ್ಸ್ಟಿಟ್ಯೂಷನ್ಸ್ ಯಾಕೆ ಓಪನ್ ಆಗ್ತಿಲ್ಲ ಗೊತ್ತಾಗ್ತಿಲ್ಲ ನಮಗೆ. ಇನ್ಸ್ಟಿಟ್ಯೂಷನ್ಸ್ ಓಪನ್ ಆಗ್ತವೆ, ಬಟ್ ಏನು ರೀಸನ್ ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಎಜುಕೇಷನ್ ಏನು ಮುಗ್ದಿದೆ ರೀ? ನಮ್ಮ ಎಜುಕೇಷನ್ ನಮ್ದು ಇವಾಗ Degree BA complete ಆಗಿದೆ. ಸೊ ನಾವು B.Ed application ಹಾಕಿದ್ದೀವಿ ಇದೀಗ.
ತಿಂದು ಹೋಗಿ ಮಲಗಿ. ಓಕೆ, ತಿಂತೀವಿ. ಈಗ ಸದ್ಯಕ್ಕೆ ಔಟ್ಸೈಡ್ ಇರೋ ಕಾರಣಕ್ಕೆ ಹಾಸ್ಪಿಟ್ಲ್ ಇದ್ದೀವಿ. ಸೊ ಎಲ್ಲರದು ಊಟ ಆಯಿತಾ? ಸೊ ಲೈವ್ನ ವೀಕ್ಷಣೆ ಮಾಡ್ತಿರೋ ಎಲ್ಲರದ್ದು ಊಟ ಆಗಿದೆ ಹೇಗೆ? ನಿಮ್ಮ ಎಜುಕೇಷನ್ ಏನು? ಅದಾಯಿತು ಸರ್. ಆಪ್ಷನ್ ಎಂಟ್ರಿ ಮಾಡಿದವರನ್ನು ಮಾತ್ರ ಕನ್ಸಿಡರ್ ಮಾಡ್ತಾರಾ ಅಥವಾ ಮಾಡದಿರೋರು? ಆಪ್ಷನ್ ಎಂಟ್ರಿ ಕಂಪಲ್ಸರಿ ಎಲ್ಲ ಹೇಳಿದ್ದೀನಿ ನಾನು. ಆಪ್ಷನ್ ಎಂಟ್ರಿ ಮಾಡಿದವ್ರನ್ನ ಮಾತ್ರ ಅಲ್ಲಿ ಕೂತ್ಕೊಂತಾರೆ, ಇನ್ನೊಂದು ಮಾತ್ರ ಅಂತ ಏನಿಲ್ಲ ಅಲ್ಲಿ. ನಿಮಿಷ.
ಕೆಳಗಡೆ ಹೋಗುತ್ತಲ್ಲ, ಹೋಗುತ್ತಲ್ಲ, ಹಾಲು ಸಿಗುತ್ತೆ ಈಗ 10 ಗಂಟೆಗೆಲ್ಲ.
ಹಾಂ,
ಫುಡ್ಡಲ್ಲಿ ಹಾಲು ಸಿಗುತ್ತಲ್ಲ 10 ಗಂಟೆಗೆ.
ಗೊತ್ತಿಲ್ಲ.
ಕೆಳಗೆ ಹೋಗುತ್ತಲ್ಲ, ಎಂಟ್ರೆನ್ಸ್ ಹೋಗುತ್ತಲ್ಲ.
ಇಲ್ಲ ಇಲ್ಲ, ಎಕ್ಸಿಟ್ ಲಿಫ್ಟಲ್ಲಿ ಹೋಗ್ಬೇಕು.
ಹಿಂಗೆ ಹೋಗಲ್ಲ, ಲಿಫ್ಟಲ್ಲಿ ಹೋಗ್ಬೇಕಾ? ಲಿಫ್ಟ್ ಅಂದ್ರೆ ಕೆಳಗೆ ಡೈರೆಕ್ಟ್ ಹೋಗ್ತದೆ.
ಯಾರು ಹಾಸ್ಪಿಟ್ಲ್ ಬಂದರು ಏನೋ ಕೇಳೋಕ್ಕೆ, ಹಾಗೆ ನಿಮಗೂ ಕೇಳಿಸ್ಬಿಡ್ತು ಅನಿಸುತ್ತೆ. 10 ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀವಿ, ನಡೆಯುತ್ತೆ ತಾನೇ? 10 ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ? ನಿಮ್ಮದು ಪರ್ಸೆಂಟೇಜ್ ಮೇಲೆ ಹೋಗುತ್ತೆ ಅದು, ಎಷ್ಟು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ ಏನು ಅಂತ ಅಂದ್ಬಿಟ್ಟು. ಅಣ್ಣ, ನನ್ನ ಆಪ್ರೇಷನ್ ಆಯಿತಾ ಬ್ರೋ? ಅಣ್ಣನ ಆಪ್ರೇಷನ್, ನನ್ನ ತಮ್ಮ ಅದು ಅಣ್ಣ ಅಲ್ಲ. ಓಕೆ, ನನ್ನ ತಮ್ಮದು ಆಪ್ರೇಷನ್ ಆಗಿದೆ. ಆಪ್ರೇಷನ್ ನಾರ್ಮಲಾಗಿ ಆಗೈತೆ, ಬಟ್ ಏನಂದರೆ ಪೇಯ್ನ್ ಜಾಸ್ತಿ ತುಂಬ ನೋಯ್ತಿದೆ ಅಂತಿದ್ದಾರೆ. ಸೊ ನಮಗೂ ಅದೇ ಪ್ರಾಬ್ಲಮ್ ಆಗ್ತಿರೋದು. ನಿಮ್ಮ ಊರು ಬ್ರದರ್? ನಮ್ಮದು ಚಾಮರಾಜನಗರ ಡಿಸ್ಟಿಕ್, ಕೊಳ್ಳೇಗಾಲ. ನಾವಿರೋದು ಬ್ಯಾಂಗ್ಳೂರಲ್ಲಿ. ನಿಮ್ಮದು BA ಏನು ಪರ್ಸೆಂಟೇಜ್ ಎಷ್ಟಿದೆ? ನಮ್ಮದು BA percentage 7 ಅಲ್ಲ, 3973 ಮಾರ್ಕ್ಸು, 5200 ಮಾರ್ಕ್ಸ್ಗೆ. ನಾವು ಸೆಲೆಕ್ಟ್ ಮಾಡಿದ್ದು ಆರ್ಡರ್ ವೈಸ್ ಕಾಲೇಜ್ ಸೆಲೆಕ್ಟ್ ಮೇಲೆ ಸೀಟ್ ಅಲಾಟ್ಮೆಂಟ್ ಆಗುತ್ತಾ? ಇಲ್ಲ ನಾವು ಆರ್ಡರ್ ವೈಸ್ ಸೆಲೆಕ್ಟ್ ಮಾಡಿದ್ದ ಡಿಸ್ಟಿಕ್ ಮೇಲೆ ಅಲಾಟ್ಮೆಂಟ್ ಆಗುತ್ತಾ? ಅಲ್ಲ, ಫಸ್ಟ್ ನೀವು ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರಲ್ಲ, ಕಾಲೇಜ್ ಸೆಲೆಕ್ಟ್ ಮಿಷನ್ ಆಗುತ್ತೆ, ಕಾಲೇಜ್ ಬೇಸ್ ಮೇಲೆ ಆಗುತ್ತೆ. ಮತ್ತು ನೀವು ಡಿಸ್ಟಿಕ್ ಕೊಟ್ಟಿರ್ತೀರಲ್ಲ, ಆ ಡಿಸ್ಟಿಕ್ ಬೇಸ್ ಮೇಲೆ ತೊಗೋತಾರೆ. ಅಂದರೆ ನೀವು ಕಾಲೇಜ್ ಕೊಟ್ಟಿರ್ತೀರಲ್ಲ, ಫಸ್ಟು ಕಾಲೇಜ್ ಪ್ರಿಫರೆನ್ಸ್ನ ನೋಡ್ಕೊಂಬರ್ತಾರೆ. ನೀವು ಮಧ್ಯ ಮಧ್ಯೆ ಕೊಟ್ಟಿದ್ದೀರ ಅಂದ್ಕೊಳ್ಳಿ, ಸೊ ನೀವು ಆ ಡಿಸ್ಟಿಕ್ನ ನೋಡ್ತಾರೆ. ಆಗ ನೀವು ಇಷ್ಟವನ್ನು ಕೊಟ್ಟಿದ್ದೀರ ಅಂದರೆ ಒಂದು ಬೆಂಗಳೂರು, ಒಂದು ಮೈಸೂರು, ಒಂದು ಮತ್ತೆ ನೆಕ್ಸ್ಟ್ ಬೆಂಗಳೂರು, ನೆಕ್ಸ್ಟು ಗುಲ್ಬರ್ಗ, ಈ ಥರ ಕೊಟ್ಟಿದ್ದಾರೆ. ಡಿಸ್ಟಿಕ್ ವೈಸಲ್ಲಿ ತೊಗೊತಾರೆ ಅವಾಗ. ಇಲ್ಲ ನೀವು 10 ಬೆಂಗಳೂರು ಕೊಟ್ಟಿದ್ದೀರಾ, ಆಮೇಲೆ 10 ನೀವು ಮೈಸೂರು ಕೊಟ್ಟಿದ್ದೀರ ಅಂದಾಗ ಫಸ್ಟ್ ಸ್ಟಾರ್ಟಿಂಗ್ ಬೆಂಗಳೂರು ತೊಗೊಂಡು ನೋಡ್ತಾರೆ, ಆಮೇಲೆ ಮೈಸೂರು ತೊಗೋತಾರೆ. 77 ಇದೆ ಅಂತಿದ್ದೀರಾ. ಓಕೆ, ವಯಸ್ಸಾ ವಯಸ್ಸಾ ವಾಯ್ಸಾ? God bless you bro, thank you. ನಿಮ್ಮ ಟೋಟಲ್ ರಿಸಲ್ಟ್ BA ಎಷ್ಟಾಗಿದೆ? ಅದೇ ಕ್ಯೂರಿಯಾಸಿಟಿ. ನಿಮ್ಮ ಕ್ವಶನ್ಗೆ ಆಪ್ಷನ್ ಎಂಟ್ರಿ ಕೇಳ್ರಿ ಅಂದರೆ ನಂದು ಕೇಳ್ತಿದ್ದೀರಾ, ನಂದು ಕೇಳ್ರಿ ಅನ್ನೋ ಟೈಮಲ್ಲಿ ಯಾರೂ ಕೇಳೋದೇ ಇಲ್ಲ ಬ್ರೋ. ನಂದು 69.99 ಇದೆ, ಸೀಟ್ ಸಿಗುತ್ತಾ ಇಲ್ಲ ಬ್ರೋ?
69, 70% ಇದೆ ಅಂದರೆ ಕಷ್ಟ ಆಗುತ್ತೆ. ಪೇಮೆಂಟ್ ಸೀಟ್ ಮಾಡೋಕ್ಕೆ ಹೇಳಿ ಬ್ರೋ. ಪೇಮೆಂಟ್ ಸೀಟ್ ಮಾಡೋಕ್ಕೆ ಹೇಳ್ಬೇಕಾ? ಅಂದರೆ ನಂದು ನ್ಯಾಷನಲ್ ಸ್ಪೋರ್ಟ್ಸ್ ಕೋಟಾ ಉಂಟು, 80% ಸ್ಕೋರ್ ಕೂಡ ಉಂಟು, ಗೌರ್ಮೆಂಟ್ ಸೀಟ್ ಸಿಗುತ್ತಾ? ಅಲ್ಲ, 80% ಇದೆ ಅಂದರೆ ಇದು ಯಾವುದು ಮ್ಯಾಟ್ರ್ ಆಗಲಿಕ್ಕಿಲ್ಲ. ಇನ್ನೂ ಕಡಿಮೆ ಇದ್ದರೆ ಸೊ ಇವೆಲ್ಲ ಮ್ಯಾಟ್ರ್ ಆಗ್ತವೆ. ಸೊ 80% ಅಂದರೆ ಕಟ್ ಆಫ್ಗಿಂತ ಜಾಸ್ತಿ ಹೋದಂಥ ಸಂದರ್ಭದಲ್ಲಿ 80 ಇದೆಯಲ್ಲ, ಸೊ ಅದು ಮ್ಯಾಟ್ರ್ ಆಗಲಿಕ್ಕಿಲ್ಲ. 80 ಇರೋದ್ರಿಂದ 80 ಬೇಸ್ ಮೇಲೆ ನೋಡ್ತಾರೆ. ಗೌರ್ಮೆಂಟ್ ಸೀಟ್ ಕಷ್ಟ, ಗೌರ್ಮೆಂಟ್ ಸೀಟ್ ಸಿಗುತ್ತೆ, ಗೌರ್ಮೆಂಟ್ ಕಾಲೇಜ್ ಕಷ್ಟ. ಯಾರು ಬರ್ತಾರಾ ಅಂತ ನೋಡ್ತೀನಿ. ನಿದ್ದೆ ಸರಿಗೆ ಮಾಡಿಲ್ಲ, ಕಣ್ಣು ಏನಾಗಿದೆ ಗೊತ್ತಿಲ್ಲ. ಆಪ್ಷನ್ ಎಂಟ್ರಿ ಮಾಡೋದು ಕಡ್ಡಾಯನಾ ಸರ್? ಆಪ್ಷನ್ ಎಂಟ್ರಿ ಮಾಡೋದೇನು ಕಡ್ಡಾಯ ಇಲ್ಲ, ಓಕೆನಾ? ಬ್ರೋ, ನಿಮ್ಮ ವೀಡಿಯೋಸ್ ತುಂಬ ಹೆಲ್ಪ್ಫುಲ್ ಇದೆ, ಒನ್ಸ್ ಅಗೇನ್ thank you. ಧನ್ಯವಾದಗಳು ಸುನಿಲ್ ಬಿ ಅವರೇ, thank you. ಮತ್ತು ಯಾರು ಲೈಕೇ ಮಾಡಿಲ್ವಲ್ರು ಇವತ್ತು? ಲೈಕೇ ಮಾಡಿರಲ್ರಪ್ಪ ಇವತ್ತು. 6 ಲೈಕ್, 6 ಜನ ಲೈಕ್ ಮಾಡಿರೋದು. ಅದು 10 ಗಂಟೆಗೆ ಲೈವ್ ಬಂದಿರೋದಕ್ಕೆ ಗೊತ್ತಿಲ್ಲ. ಲೈಕ್ ವಿಡಿಯೋ ಇಷ್ಟ ಆಗ್ತಿಲ್ವಾ? ಅದು ಹಾಸ್ಪಿಟ್ಲ್ ಕೂತ್ಕೊಂಡು ಲೈವ್ ಬಂದಿರೋದು ನಾನು. 70.80%, okay, 79.80. Bangalore 7 college ಹಾಕಿದ್ದೀನಿ. ಡಿಪೆಂಡ್ಸ್ ಯಾವ್ಯಾವ ಕಾಲೇಜ್ ಹಾಕಿದೆ ಅದ್ರ ಮೇಲೆ ಹೋಗ್ತವೆ. ಓಕೆ, ನೀವು 7 ಕಾಲೇಜ್ ಹಾಕಿದ್ರೆ ಇನ್ನೂ ಟೈಮ್ ಇದೆ, ಇವತ್ತಿನ ತನಕನೂ ಟೈಮ್ ಇದೆ, ಚೇಂಜಸ್ ಮಾಡ್ಕೊಳ್ಳಿ ಈಗಲೂ ಕೂಡ. ಸೊ ನಾನು ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಿದ್ದೆ ಮನೇಲಿ ಇದ್ದಿದ್ರೆ, ನಾರ್ಮಲ್ ಇದ್ದಿದ್ರೆ, ಬಟ್ ಇವಾಗ ಆಗ್ತಿಲ್ಲ ಸದ್ಯಕ್ಕೆ. ಆಪ್ರೇಷನ್ ಅದು ಹಾಸ್ಪಿಟ್ಲ್ ಕೂತ್ಕೊಂಡು ಮಧ್ಯಾಹ್ನದ ಹೊತ್ತು ಬೆಳಿಗ್ಗೆ ಹೊತ್ತೆಲ್ಲ ಹೆವಿ ಜನ ಇರ್ತಾರೆ. ಈಗ ಲೈವ್ ಅಂದಾಗ ಜನ ಇಲ್ಲ ಅಂದ್ಬಿಟ್ಟು ಲೈವ್ ಬಂದಿರೋದು, ನೈಟ್ ಆಗಿರೋ ಕಾರಣಕ್ಕೆ. ಅದು ಏನೋ ಹೇಳೋಣ, ಆಪ್ಷನ್ ಎಂಟ್ರಿ ಲಾಸ್ಟ್ ಡೇಟ್ ಇದೆ ಇವತ್ತು ಬೇರೆ. ಸೊ ಆದಷ್ಟು ಯಾರು ಲೈವ್ ನೋಡೋಂಥವ್ರಿಗಾರು 4 ಜನ ಉಪಯೋಗ ಆಗ್ಬೋದು ಅಂತಂದ್ಬಿಟ್ಟು ಬಂದಿರುವಂಥದ್ದು. ನೆಕ್ಸ್ಟ್ 77% ಇದೆ. ಆರ್ಟ್ಸ್ ಫಸ್ಟ್ ಲಿಸ್ಟಲ್ಲಿ ಬರ್ಬೋದಾ? ಬರ್ಬೋದು, Colleges ಮೇಲೆ ಹೋಗುತ್ತೆ. ಈಗ ನೀವು ಕಡಿಮೆ ಪರ್ಸೆಂಟೇಜ್ ಇದೆ ಅಂದರೆ, ಕಡಿಮೆ Colleges ಸೆಲೆಕ್ಟ್ ಮಾಡಿದ್ದೀರಾ ಅಂತಂದರೆ, ಆ ಒಂದು ಕಾಲೇಜ್ಗೆ ಹೆಚ್ಚಿಗೆ ಜನ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಸೀಟ್ ಸಿಗ್ತವೆ. 17,000 ಸೀಟುಗಳಿಗೆ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಇಬ್ಬರು ಸೇರಿ ತಗೋತಾರ? ಹೌದು, ಆರ್ಟ್ಸ್ ಮತ್ತು ಸೈನ್ಸ್ ಇಬ್ಬರು ಕೂಡ. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಿಡ್ತಾರಾ? ಇಲ್ಲ, ಸೀಟ್ ಉಳಿದ್ರೆ ಬಿಡ್ತಾರೆ. ಆಪ್ಷನ್ ಎಂಟ್ರಿ ಲಾಸ್ಟ್ ಡೇಟ್ ಯಾವಾಗ ಬ್ರೋ? ಡಿಸೆಂಬರ್ 24ನೇ ತಾರೀಕು ಲಾಸ್ಟ್ ಡೇಟ್ ಇರುವಂಥದ್ದು ಆಪ್ಷನ್ ಎಂಟ್ರಿಗೆ. ಡಿಸೆಂಬರ್ 24, 2023 ಲಾಸ್ಟ್ ಡೇಟ್ ಇವತ್ತೇ. ಓಕೆ, ಲೈವ್ ಎಂಡ್ ಮಾಡೋಣ. ಕಾಲು ಗಂಟೆಗೆ 25 ಕಾಲೇಜ್ ಕೊಟ್ಟಿದ್ದೀನಿ. ಓಕೆ, ಸೇಮ್ ನಾನು ಕೂಡ 25 ಕಾಲೇಜಿಗೆ ಕೊಟ್ಟಿರೋದು. ಬಟ್ ಆದರೆ ಸ್ಟಾರ್ಟಿಂಗ್ 11 ಕಾಲೇಜ್ ಕನ್ನಡ ಮೀಡಿಯಮ್ ಥರ ಕೊಟ್ಟಿದ್ದೀನಿ. ಇನ್ನೊಂದು ಎಲ್ಲ ಕಾಲೇಜಲ್ಲೂ ಕೂಡ ಗೌರ್ಮೆಂಟ್, ಸಾರಿ, ಎಲ್ಲ ಒಂದು ಕಾಲೇಜಲ್ಲೂ ಕೂಡ ಕನ್ನಡ ಮೀಡಿಯಮ್ ಇರೋದಿಲ್ಲ, ಅದನ್ನು ನೋಡಿ ಕೊಡಿ. ಕೆಲವರು ಇಂಗ್ಲೀಷ್ ಮೀಡಿಯಮ್ ಇರೋದಿಲ್ಲ, ಅದನ್ನು ನೋಡಿ ಕೊಡಿ. 76 ಇದೆ. ಆರ್ಟ್ಸ್ ಗೌರ್ಮೆಂಟ್ ಸೀಟ್ ಸಿಗುತ್ತಾ? ಸಿಗ್ಬೋದು. ಸೇಮ್ 72% ಆಗಿದೆ ಬ್ರೋ. ನನ್ನ ಲಿಸ್ಟಲ್ಲಿ ಹೆಸರು ಬರುತ್ತಾ?
ಕಷ್ಟ. 72 ಆಗಿದೆಯಾ? ಸೆಕೆಂಡ್ ಲಿಸ್ಟ್ ಬಿಟ್ರಾ? ಸೊ ನೋಡ್ಬೋದು 72 ಇದ್ದರೆ. ಆಪ್ಷನ್ ಎಂಟ್ರಿ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಆ ಥರ ಏನಾಗಲ್ಲ. ಬಟ್ ನೀವು Colleges ಕಡಿಮೆ ಸೆಲೆಕ್ಟ್ ಮಾಡಿದ್ದೀರ ಅಂದರೆ ಫಸ್ಟಲ್ಲಿ ಆ ಕಾಲೇಜಲ್ಲಿ ನೋಡ್ತಾರೆ, ಅಷ್ಟರಲ್ಲಿ ನಿಮ್ಗೆ ಸೀಟ್ ಇಲ್ಲ ಅಂದರೆ ಸೀಟ್ ಸಿಗಲ್ಲ ಅಷ್ಟೇ. ಇನ್ನು 3 ನಿಮಿಷ ಲೈವಲ್ಲಿ ಇರ್ತೀವಿ, 15 ನಿಮಿಷಕ್ಕೆ ಲೈವ್ ಎಂಡ್ ಮಾಡ್ತೀವಿ. ಈ ವಿಡಿಯೋದಲ್ಲಿ ಹೇಳೋದು ಹೇಳಿದ್ದೀವಿ. ಸೊ ಡಿಸೆಂಬರ್ 28ನೇ ತಾರೀಕಿನಿಂದ ಸಾಧ್ಯ ಆದರೆ ವೀಡಿಯೋಸ್ಗಳು ಬರ್ತವೆ. ಡಿಸೆಂಬರ್ 28, 29ನೇ ತಾರೀಕಿಂದ option entry college selection list December 28ಕ್ಕೆ ಇದೆಯಲ್ಲ. ಸೊ ಡಿಸೆಂಬರ್ 28ಕ್ಕೆ ವೀಡಿಯೋಸ್ಗಳು ಬರ್ತವೆ. ಡಿಸೆಂಬರ್ 28ನೇ ತಾರೀಕಿನಿಂದ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ನಿಮ್ಮದು ಪರ್ಸೆಂಟೇಜ್ ಎಷ್ಟು? ಅಷ್ಟೊಂದು ಕ್ಯೂರಿಯಾಸಿಟಿ ಅಂದರೆ ಪರ್ಸೆಂಟೇಜ್ಗೆ ನಾನು ಹೇಳ್ತೀನಿ. 5200 ನಮ್ಮದು ಯೂನಿವರ್ಸಿಟಿ ಮಾರ್ಕ್ಸ್ ಇದ್ದಿದ್ದು, 3973 ನಮಗೆ ಬಂದಿರುವಂಥ ಮಾರ್ಕ್ಸು. ಟೋಟಲ್ ಮಾಡಿ ಎಷ್ಟು ಬರುತ್ತೆ ನೋಡಿ. ಸರ್, ಆಪ್ಷನ್ ಎಂಟ್ರಿ ಮಾಡಿದ ನಂತರ ನನ್ನ ಪರ್ಸೆಂಟೇಜ್ 76 ಆದದ್ದು ಇದ್ದದ್ದು 83 ಆಗಿದೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಆಪ್ಷನ್ ಎಂಟ್ರಿ ಮಾಡಿದ್ರೆ ಕಾಲೇಜ್ ಪರ್ಸೆಂಟೇಜ್ ಹೆಂಗೆ ವೇರಿ ಬರುತ್ತೆ? ಅರ್ಥ ಆಗ್ತಿಲ್ಲ ನನಗಿದು. ಆಪ್ಷನ್ ಎಂಟ್ರಿ ಡೇಟ್ ಇನ್ನೂ ಇದೆಯಾ ಬ್ರೋ? ಹಾಂ, ಇವತ್ತು ಲಾಸ್ಟ್ ಡೇಟ್ ಇದೆ, ಡಿಸೆಂಬರ್ 24, 2023. ಇವತ್ತು ಲಾಸ್ಟ್ ಡೇಟ್ ಇರುವಂಥದ್ದು. ನೈಟ್ 12 ಗಂಟೆ ತನಕ ಓಪನ್ ಆಗಿರುತ್ತಾ, ಬೆಳಗ್ಗೆ ತನಕ ಓಪನ್ ಇರುತ್ತಾ ಗೊತ್ತಿಲ್ಲ. ಬಟ್ ನಾನು ಡಿಸೆಂಬರ್ 28, ಡಿಸೆಂಬರ್ 24, ಡಿಸೆಂಬರ್ 24, 2023 ಇವತ್ತು ಲಾಸ್ಟ್ ಡೇಟ್ ಇರುವಂಥದ್ದು ಆಪ್ಷನ್ ಎಂಟ್ರಿಗೆ. ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ? ಹುಲುಗಪ್ಪ ಅವರೇ, ಸೀಟ್ ಏನಾದರೂ ಉಳಿದ್ರೆ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ, ಇಲ್ಲಾಂದರೆ ಬಿಡೋದಿಲ್ಲ. ನಿಂಗೇಶ್, ನಂದು 80% ಇದೆ, ಗೌರ್ಮೆಂಟ್ ಸೀಟ್ ಸಿಗುತ್ತಾ ಸರ್? 80% ಸಿಗುತ್ತೆ, ಗೌರ್ಮೆಂಟ್ ಸೀಟ್ ಸಿಗ್ತವೆ. ಗೌರ್ಮೆಂಟ್ ಕಾಲೇಜ್ ಕಷ್ಟ, ಗೌರ್ಮೆಂಟ್ ಸೀಟ್ ಸಿಗುತ್ತೆ. ಅಣ್ಣ, ಕಾಲೇಜ್ ತುಂಬ ಸೆಲೆಕ್ಟ್ ಮಾಡಿದ್ದೀನಿ, ಫಸ್ಟ್ ಲಿಸ್ಟ್ನಲ್ಲಿ ಸೀಟ್ ಸಿಗುತ್ತೆ. ತುಂಬ ಅಂದರೆ ಎಷ್ಟು ಸೆಲೆಕ್ಟ್ ಮಾಡಿದ್ದೀರಾ? ಪರ್ಸೆಂಟೇಜ್ 76. ಟ್ರೈ ಮಾಡಬೇಕಷ್ಟೇ. ಆ ಒಂದು ನೀವು ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರಲ್ಲ, ಅದರಲ್ಲಿ 76ಕ್ಕಿಂತ ಜಾಸ್ತಿ ಇರೋರೇ ಬಂದುಬಿಟ್ರೆ ಕಷ್ಟ ಆಗುತ್ತೆ ನಿಮಗೆ. ಕ್ಯಾಟಗರಿ ರಿಸರ್ವೇಷನ್ ಮ್ಯಾಟ್ರ್ ಆಗುತ್ತೆ. ವೀರೇಂದ್ರ ಅವರೇನೋ 69% ಇದೆ, ಬಟ್ ಪೇಮೆಂಟ್ ಸೀಟ್ ಮಾಡೋಣ ಇಲ್ಲ ಸೆಕೆಂಡ್ ರೌಂಡ್? ನಿಮ್ಮ ಇಷ್ಟ. ಸೆಕೆಂಡ್ ರೌಂಡ್ಗಾದರೂ ಕೂಡ 69 ಕಷ್ಟ ಆಗ್ಬೋದು. ಪೇಮೆಂಟ್ ಸೀಟ್ ಸಾಧ್ಯ ಆದರೆ ಮಾಡಿ. ತನ್ವೀರ್ ಬಾದ್ಶಾ 79 ಇದೆ ಅಂತಿದ್ದೀರಾ. ಓಕೆ, thank you sir ಅಂತ. Muliyappa thank you. 4 college ಅಷ್ಟೇ ರೀ. ಏನು 4 ಕಾಲೇಜು? 79% ಇದೆ, 4 ಕಾಲೇಜಾ? ರೇರ್ ಸಿಗಬಹುದು, ಬಟ್ Colleges ಮೇಲೆ ಹೋಗ್ತವೆ. ಇನ್ನೂ ಆದಷ್ಟು ಸೆಲೆಕ್ಟ್ ಮಾಡಿ ಜಾಸ್ತಿ. ಓಹೋ, ಈ ಕಾರಣಕ್ಕೂ ಸಾಕಷ್ಟು ಜನ ವಾಪಸ್ ಹೋಗ್ತಾರೆ, ಯಾಕಂದ್ರೆ ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿರ್ತಾರೆ ಅವರ ಒಂದು ಕಾನ್ಫಿಡೆನ್ಸ್ಗೆ. ಇದು ಒಂದು ರೀಸನ್. 77% ಇದೆ ಫಸ್ಟ್ ಲಿಸ್ಟಲ್ಲಿ, ಕಾಲೇಜ್ ಟ್ರೈ ಸಿಗ್ಬೋದು. ನಾನು ಕಾಲೇಜ್ ಎಂಟ್ರಿ ಮಾಡಿದ್ದೀನಿ ಅಷ್ಟೇ, ಅದರ ಪರ್ಸೆಂಟೇಜ್ ಬೇರೆ ಆಗಿದೆ ಸರ್. ಕಾಲೇಜ್ ಎಂಟ್ರಿ ಮಾಡಿದರೆ ಪರ್ಸೆಂಟೇಜ್ ಹೆಂಗೆ ಬೇರೆ ಆಗುತ್ತೆ? ಅರ್ಥ ಆಗ್ತಿಲ್ಲ ನನಗಿದು. ಕಾಲೇಜ್ ಎಷ್ಟು ಅವರು ಪರ್ಸೆಂಟೇಜ್ ಎಡಿಟ್ ಮಾಡೋಕ್ಕೆ ಬಿಟ್ಟಿಲ್ಲಲ್ಲ. Bed ಕಾಲೇಜ್ ಟೈಮಿಂಗ್ಸ್ ಇರುತ್ತಾ? ಹೌದು, 4 ಕಾಲೇಜ್ ಅಷ್ಟೇ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ನಿಮ್ಮ ಲಕ್ ಮೇಲೆ ಹೋಗುತ್ತೆ. ಇನ್ನೂ ಟೈಮ್ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಕಾಲೇಜ್ ಸೆಲೆಕ್ಟ್ ಮಾಡಿ ತನ್ವೀರ್. ಅಣ್ಣ, ನಿಮ್ಮ ಕಡೆ ಒಂದು ಅಂದಾಜು ಕೌಂಟ್ ಇರುತ್ತಾ? ಕೌಂಟ್ ಕಟ್ಟಿರೋ ಗುರುತು ಹೇಳಿ.
ಅಣ್ಣ, ನಿಮ್ಮ ಕಡೆ ಒಂದು ಅಂದಾಜು ಕಟ್ ಗುರುತು ಹೇಳ್ಬಿಡಿ. ಅರ್ಥ ಆಗ್ತಿಲ್ಲ. ಅಂದಾಜು ಕಟ್ ಗುರುತು ಅಂದರೆ government seat, college seat cut off ಆಗಿ ಎಷ್ಟು ಏನು ಎಷ್ಟಾಗಿದೆ? Government college seat, government college seat ಅಂತ ಬರಲ್ಲ. ಕ್ಯಾಟಗರಿ ರಿಸರ್ವೇಷನ್ ಬೇಸ್ ಮೇಲೆ, ಕನ್ನಡ ಮಾಧ್ಯಮ ಬೇಸ್ ಮೇಲೆ, ಇದ್ರ ಮೇಲೆ ಹೋಗ್ತವೆ. ನಾಲ್ಕು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀನಿ ಸರ್, 79 ಪಾಯಿಂಟ್. ಓಕೆ, ನೀವು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿ, ಇವಾಗ ಟೈಮ್ ಇದೆ. 120 ಜನ ನೋಡ್ತೀರಾ. ಲೈಕ್ ಒತ್ತಿದ್ರೆ 100 ಲೈಕ್ ಹೋಗುತ್ತೆ ಬೇಗ. ಗೌರ್ಮೆಂಟ್ ಸೀಟ್ ಸಿಗುತ್ತಿಲ್ಲ ಅಂದರೆ ಆಮೇಲೆ ಪೇಮೆಂಟ್ ಸೀಟ್ ಟ್ರೈ ಮಾಡ್ಬೋದಾ? ಮಾಡ್ಬೋದು, ಆದರೆ ಟೈಮ್ ಪೇಮೆಂಟ್ ಸೀಟ್ ನೀವು ಟ್ರೈ ಮಾಡಿದಂಥ ಪಕ್ಷದಲ್ಲಿ ಅಲ್ಲಿ ನಿಮಗೆ ಪೇಮೆಂಟ್ ಸೀಟಲ್ಲೂ ಫುಲ್ ಆಗಿಬಿಟ್ಟಿದ್ರೆ. ಅಣ್ಣ ಚೆನ್ನಾಗಿದ್ದೀರಾ? ಕೀರ್ತನ ಸಾಗರ್ ಚೆನ್ನಾಗಿ ಇಲ್ಲ. ಇವತ್ತು ಬೇರೆ ಸೈಕಿಯಾಟ್ರಿಸ್ಟ್ನ ಮೀಟ್ ಮಾಡೋಕೆ ಹೋಗಿದ್ದೆ. ಅದ್ರ ಬಗ್ಗೆ ಹೇಳ್ತೀನಿ ಮುಂದೆ. ಆದರೆ ಸೈಕಿಯಾಟ್ರಿಸ್ಟ್ ಮೀಟ್ ಮಾಡೋಕೆ ಹೋಗಿದ್ದೆ, ಅದ್ರ ಸರಿಯಾಗಿ ಊಟ ತಿಂಡಿ ಆಗ್ತಿರಲಿಲ್ಲ. ಕೆಲವೊಮ್ಮೆ ಅಳೋ ಥರ, ಡಿಪ್ರೆಷನ್ ಹೋಗೋ ಥರ ಫೀಲ್ ಆಗ್ತಿತ್ತು. So that is the reason. ಅಂದರೆ ಡಾಕ್ಟರ್ ಹತ್ರ ಹೋದರೆ ಡಾಕ್ಟರ್ ಸೈಕಿಯಾಟ್ರಿಸ್ಟ್ನ ಮೀಟ್ ಮಾಡಿ ಅಂದರು. ನನಗೂ ಸೈಕಿಯಾಟ್ರಿಸ್ಟ್ ಹತ್ರ ಮಾತಾಡಬೇಕು ಅಂತ ಆಸೆ ಇತ್ತು ಮೊದಲಿಂದ. ಏನಾಗಿದೆ ಸರ್, ಹೆಲ್ತ್ ಹುಷಾರಿಲ್ವಾ? ನನಗಲ್ಲ, ನಮ್ಮ ತಮ್ಮಗೆ ಆಪ್ರೇಷನ್ ಆಗಿದೆ. ಅಂಜಲಿ ಅವರೇ, ಹುಲಿಯಪ್ಪ ಅವರೇ, ಅಣ್ಣ ಆರಾಮಿದ್ದೀರಾ? ಆರಾಮೇನಿಲ್ಲ, ಹುಷಾರು. ನಮ್ಮ ಬ್ರದರ್ ಇಲ್ಲ, ಆದರೆ ನೋಡಿ ನಮಗಿಲ್ಲ. ಮೇಘಾಜಿ 83.70 ಆಗಿದೆ, ಸೀಟ್ ಸಿಗುತ್ತೆ? 83 ಸಿಗುತ್ತೆ ಆಲ್ಮೋಸ್ಟ್. ನಿಮ್ಮ ಕಡೆಯಿಂದ ಒಂದು ಅಂದಾಜು ಕಟ್ ಆಫ್ ತಿಳಿಸಿಕೊಡಿ. ವಿರಾಟ್ ಕೊಹ್ಲಿ ಫ್ಯಾನ್ ಕ್ಲಬ್ ಅವರೇ, ಫ್ಯಾನ್ಸ್ ಕ್ಲಬ್, ನನ್ನ ಕಡೆಯಿಂದ ಅಂದಾಜು ಕಟ್ ಆಫ್ ಹೇಳೋಣಂದರೆ, ನಾನು ಈ ವರ್ಷ ಅಪ್ಲಿಕೇಶನ್ ಹಾಕಿರೋದ್ರಿಂದ ಅಷ್ಟಾಗಿ ಪ್ರಿಫರೆನ್ಸ್. ಈ ವರ್ಷ ರೂಲ್ಸ್ ಚೇಂಜ್ ಕೂಡ ಮಾಡಿದ್ದಾರೆ, ಹೇಳಿ ಕಷ್ಟ ಆಗುತ್ತೆ. ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರೆ ಟೋಟಲ್ ಎಷ್ಟು ಆಗುತ್ತೆ ಅಮೌಂಟ್? ದೇವಪ್ಪ ಅವರೇ, ಗೌರ್ಮೆಂಟ್ ಕಾಲೇಜ್ ಸೀಟ್ ಏನಾದರೂ ಸಿಕ್ಕಿದ್ರೆ ಒಂದು ವರ್ಷಕ್ಕೆ ಏಡೆಡ್ ಕಾಲೇಜ್ ಸಿಕ್ತು ಅಂದರೆ, ನಿಮ್ಗೆ ಗೌರ್ಮೆಂಟ್ ಕಾಲೇಜೇ ಸಿಕ್ತು ಅಂದರೆ 10,000 ರೂಪಾಯಿ ಒಳಗಡೆ ಖರ್ಚು ಬರುತ್ತೆ. 5ರಿಂದ 10,000 ಬರ್ಬೋದು. ಗೌರ್ಮೆಂಟ್ ಕಾಲೇಜಿಗೆ ಸಿಕ್ತು ಅಂದರೆ ಬುಕ್ ಅದು ಇದು ಮತ್ತು ಬೇರೆ ಬರ್ಬೋದು, ಅಥವಾ ಕಾಲೇಜ್ ಫೀಸೆಲ್ಲ ಸೇರಿ 5ರಿಂದ 10,000 ಬರುತ್ತೆ ಗೌರ್ಮೆಂಟ್ ಕಾಲೇಜ್ ಸಿಕ್ಕಿದ್ರೆ. ಬುಕ್ಕೆಲ್ಲ ಸಪ್ರೇಟ್ ಹೋಗ್ತವೆ. ಬಟ್ ಅಲ್ಲಿ ಆ್ಯಂಡ್ ಏಡೆಡ್ ಕಾಲೇಜ್ ಅಂತ ಇರುತ್ತೆ. ಏಡೆಡ್ ಕಾಲೇಜ್ ಸಿಕ್ಕಿದ್ರೆ 15,000 ಆಸುಪಾಸು ಖರ್ಚು ಬರುತ್ತೆ. ಏಡೆಡ್ ಕಾಲೇಜ್ ಸಿಕ್ಕರೆ ಅರ್ಧ ಗೌರ್ಮೆಂಟ್ ಅರ್ಧ ಪ್ರೈವೇಟ್ ಇರುತ್ತಲ್ಲ, ಅದು ಬಂದರೆ 15ರಿಂದ 20,000 ತನಕ ಖರ್ಚು ಬರುತ್ತೆ. 15ರಿಂದ 20. ಫುಲ್ ಏಡೆಡ್ ಅನ್ಏಡೆಡ್ ಸಿಕ್ಕಿದ್ರೆ, ಫುಲ್ ಪ್ರೈವೇಟ್ ಇರೋದೇ ಸಿಕ್ಕರೆ 25 ತನಕ, 30 ತನಕ ಖರ್ಚು ಬರುತ್ತೆ, 30ರ ಒಳಗಡೆ ಬರುತ್ತೆ. ಗೌರ್ಮೆಂಟ್ ಸಿಕ್ಕರೆ ಒಂದು 10, ಏಡೆಡ್ ಸಿಕ್ಕರೆ ಒಂದು 20, ಅನ್ಏಡೆಡ್ ಸಿಕ್ಕರೆ ಒಂದು 30, ಈ ಥರ ಒಂದು ಸ್ವಲ್ಪ ವೇರಿ ಆಗ್ತಿರ್ತವೆ. ಕಾಲೇಜ್ ಮೇಲೆ ಹೋಗ್ತವೆ ಇದು. ಹುಷಾರಿರಿ ಸರ್, thank you Keerthana Sagar ಅವರೇ. ಕನಕರಯ್ಯ, ಇದು ಕನಕರಯ್ಯ 456, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಿಡ್ತಾರಾ? ಡೌಟ್. ಸೀಟ್ ಉಳಿದ್ರೆ ಯಾವ ಆಪರೇಷನ್? ಆಪರೇಷನ್ನು ಸೊಂಟ ಹತ್ರ ಅದೇನೋ ಗಂಟಿತ್ತಂತೆ, ಗಂಟು ಥರ ಆಗಿತ್ತಂತೆ. ಸೊ ಅದರದ್ದು. ನಾನು 20 ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀನಿ, ನನಗೆ ಸೀಟ್ ಸಿಗುತ್ತಾ? 20 ಕಾಲೇಜ್ ಸೆಲೆಕ್ಟ್ ಮಾಡಿದರೆ 77 ಟ್ರೈ ಸಿಗುತ್ತೆ. Yes sir. Okay, third round fourth ರೌಂಡ್ಗೆ eligibility list ಬಿಡಲ್ವಾ? ಇಲ್ಲ, ಅದು ಬೇರೆ, ಎಲಿಜಿಬಿಲಿಟಿ ಲಿಸ್ಟ್ ಬೇರೆ, ರೌಂಡ್ಸ್ ಬೇರೆ, ಓಕೆನಾ? ಅದ್ರ ಬಗ್ಗೆ ವಿಡಿಯೋ ಇದೆ ನೋಡಿ. ಸರ್, ನಮ್ಮದು ಕಾಲೇಜ್ ಎಂಟ್ರಿ ನಮ್ಮ ಫ್ರೆಂಡ್ ಮೊಬೈಲಲ್ಲಿ ಮಾಡಿದ್ದಾರೆ, ಅವ್ರ ಪರ್ಸೆಂಟೇಜ್ ನನಗೆ ಬಂದಿದೆ, ಅದನ್ನು ಚೆಕ್ ಅರ್ಥ ಆಗ್ತಿಲ್ಲ. ಅವ್ರ ಮೊಬೈಲಲ್ಲಿ ಮಾಡಿದ್ರೆ ಯೂಸರ್ ID password ಎಲ್ಲ ಒಂದೇ ತಾನೇ ಇರುತ್ತೆ. ಆದಷ್ಟು ನೀವು ಬೇಗ ನೋಡಲ್ ಸೆಂಟ್ರಿಗೆ ಹೋಗಿ ಏನಾಗಿದೆ ಅಂತ ವಿಚಾರಿಸಿ. ಅಣ್ಣ, ನಿಮ್ಮ ಬ್ರದರ್ ಹೇಗಿದ್ದಾರೆ ಹೇಳಿ. ಪಾರ್ಟ್ಸ್ ಪಾರ್ಟ್ಸ್ ಫಸ್ಟ್ ಅಂತಿದ್ದೀರಾ? ಓಕೆ. ಸ್ಪರ್ಧಾ ಜಗತ್ತಿನ ಮಾಹಿತಿ ಅವರೇ, ನಮ್ಮ ಬ್ರದರ್ ಇವಾಗ ನಾರ್ಮಲ್ ಅಂದರೆ ನಾರ್ಮಲ್ ಇಲ್ಲ, ಆಪ್ರೇಷನ್ ಆಗಿರೋದ್ರಿಂದ ಪೇಯ್ನಲ್ಲಿದ್ದಾರೆ. ನೋವು ಜಾಸ್ತಿ ಇದೆ, ನೋವು ನೋವು ಅಂತಿದ್ದಾರೆ. ನಮಗೂ ಅದೇ ಬೇಜಾರಾಗೋದು. ಎಲಿಜಿಬಲ್ ಲಿಸ್ಟ್ ಸೆಕೆಂಡ್ ಎರಡು ಸಲ ಬಿಡ್ತಾರಾ ಇಲ್ಲ ಒಂದೇ ಸಲ? ಸೀಟ್ ಉಳಿದ್ರೆ ಎರಡನೇ ಸಲ ಬಿಡ್ತಾರೆ, ಇಲ್ಲಾಂದರೆ ಒಂದೇ ಸಲ. ಲೈವ್ ಎಂಡ್ ಮಾಡೋಣ. ಯಾರು ಲೈಕ್ಗಳು ಒತ್ತಿಲ್ಲ, ಏನಿಲ್ಲ, ಜಸ್ಟ್ ಆಗಿ ಲೈವ್ ನೋಡ್ತೀರಾ. 20 ಮಿನಿಟ್ಸ್ ಆಯ್ತು ಬರ್ತಿದೆ, ಲೈವ್ ಎಂಡ್ ಮಾಡ್ತೀನಿ. BCom ಮುಗಿದಿದೆ ಸರ್, B.Ed ಮಾಡೋಕ್ಕೆ ಬರುತ್ತೆ ಬರುತ್ತೆ ಸರ್. ನಾನು 75 ಇದೆ. ಓಕೆ, ನನಗೆ ಇದ್ರೆ ನಾಲ್ಕು ಕಾಲೇಜು ಒಳಗೆ ಬರಬೇಕು. ಅರ್ಥ ಆಗ್ತಿಲ್ಲ. ನಾಲ್ಕು ಕಾಲೇಜು ಒಳಗಡೆ ಪರ್ಸೆಂಟೇಜ್ ಮೇಲೆ ಹೋಗುತ್ತದು. ನಂದು 82.56 ಆಗಿದೆ. ಕಾಸ್ಟ್ ಬರುತ್ತೆ ಧಾರವಾಡದಲ್ಲಿ ಗೌರ್ಮೆಂಟ್ ಸೀಟ್ ಟ್ರೈ ಮಾಡ್ಬೋದು. ಓಕೆ, ಲೈವ್ ಎಂಡ್ ಮಾಡ್ತೀನಿ. ನಾಳೆ ಟ್ರೈ ಮಾಡ್ತೀನಿ ಲೈವ್ ಬರೋಕ್ಕೆ ಟ್ರೈ ಮಾಡೋಕ್ಕೆ. ಬಾಯ್ ಬಾಯ್ ಬಾಯ್.